ಕೂಡ್ಲಿಗಿ ರಸ್ತೆ ನುಂಗಿರುವ ಗುಂಡಿಗಳು, ನಿಲ್ಲದ ವಾಹನ ಸವಾರರ ಸರ್ಕಸ್, ಇದ್ದು ಇಲ್ಲದಂತಿರುವ PWD. Vijayanagara ಜಿಲ್ಲೆ ಕೂಡ್ಲಿಗಿ ಹತ್ತಾರು ಗುಂಡಿಗಳಿರುವ ರಸ್ತೆ ದುರಸ್ತಿಗೊಳಿಸದೆ ಕೇವಲ ಮಣ್ಣು ಹಾಕಿ ತೇಪೆ ಹಾಕುತ್ತಿರುವ ಇಲಾಖೆ. ಪಟ್ಟಣದ ಪ್ರಮುಖ ಜನನಿಬಿಡ ರಸ್ತೆಗಳನ್ನು ನುಂಗಿ ಹಾಕಿರುವ ಗುಂಡಿಗಳು. ರಸ್ತೆಗಳು ಕಾಣೆಯಾಗಿ ಕೇವಲ ಗುಂಡಿಗಳೇ ಕಾಣುವ ಪ್ರಮುಖ ಪಟ್ಟಣದ ಪ್ರಮುಖ ರಸ್ತೆಗಳು. DC ಬಂದರೆ, ಮಿನಿಸ್ಟರ್ ಬಂದರೆ ಮಾತ್ರ ರಸ್ತೆಗೆ ಮಣ್ಣು ಹಾಕಿ ಗುಂಡಿ ಮುಚ್ಚಿ ತಮ್ಮ ಮಾನ ಮುಚ್ಚಿಕೊಳ್ಳುತ್ತಾರೆ. PWDಯಲ್ಲಿ ಭಾರಿ ಹಗರಣ ಶಂಕೆ ವ್ಯಕ್ತ. ಇಲಾಖಾ ಉನ್ನತಾಧಿಕಾರಿಗಳು ಹಾಗೂ ಲೋಕಾಯುಕ್ತರು ಪರಿಶೀಲನೆ ನಡೆಸಿದರೆ ಮಾತ್ರ ನಿಜಾಂಶ ಬೆಳಕಿಗೆ. ಕಿಕ್ಕಿರಿದಿರುವ ರಸ್ತೆಗಳು ಸಾಕಷ್ಟು ಗುಂಡಿಗಳನ್ನು ಹೊಂದಿ ವಾಹನ ಸವಾರರಿಗೆ ಹಗ್ಗದ ಮೇಲಿನ ನಡಿಗೆಯಂತಾಗಿದೆ. ಪ್ರಮುಖ ರಸ್ತೆಗಳು ಮೊಳಗಾತ್ರದ ಗುಂಡಿಗಳನ್ನು ಹೊಂದಿದ್ದು ವಾಹನ ಸವಾರರು ರಸ್ತೆ ಬಿಟ್ಟು ಪಾದಚಾರಿಗಳ ಮಣ್ಣಿನ ರಸ್ತೆಗಳನ್ನು ಅವಲಂಬಿಸಿದ್ದಾರೆ. ಪಾದಚಾರಿಗಳು ವಾಹನ ಸಂಚಾರದ ನಡುವೆ ತಮ್ಮ ಜೀವನವನ್ನು ಅಂಗೈಯಲ್ಲಿಟ್ಟುಕೊಂಡು ಸಂಚರಿಸುವ ದುರವಸ್ಥೆ ನಿರ್ಮಾಣವಾಗಿದೆ. ಕೂಡ್ಲಿಗಿ ಪಟ್ಟಣದ ಪ್ರಮುಖ ರಸ್ತೆಗಳು ಬಹುತೇಕ ಅರ್ಧ ಅಡಿ ಆಳದ 2-3 ಅಡಿ ವಿಸ್ತೀರ್ಣದಗಲಷ್ಟು ಹತ್ತಾರು ಗುಂಡಿಗಳನ್ನು ಹೊಂದಿವೆ. ಲೋಕೋಪಯೋಗಿ ಇಲಾಖೆ ಯಾವುದಕ್ಕೂ ಉಪಯೋಗವಿಲ್ಲದಂತಾಗಿದ್ದು ಅಧಿಕಾರಿಗಳು ಅಪ್ಪಿತಪ್ಪಿಯೂ ರಸ್ತೆಗಳಲ್ಲಿ ಸಂಚರಿಸಿಲ್ಲ. ಸಂಚರಿಸಿಯೂ ದುರಸ್ತಿಗೊಳಿಸದೆ ಹಾಗೆ ಸಂಚರಿಸುತ್ತಿದ್ದಾರೆಂದರೆ ಅವರು ಕೂಡ್ಲಿಗಿಯಲ್ಲಿ ಇದ್ದು ಇಲ್ಲವೆಂಬಂತೆ ಎಂದು ಪಟ್ಟಣದ ಪ್ರಮುಖರು ಆಕ್ರೋಶ ಹೊರಹಾಕಿದ್ದಾರೆ. ಪಟ್ಟಣದ ಮರ್ಯಾದೆಯನ್ನ ಮೂರಾಬಟ್ಟೆ ಮಾಡುತ್ತಿರುವ ನೀತಿಗೆಟ್ಟ ಇಲಾಖಾಧಿಕಾರಿಗಳ ವಿರುದ್ಧ ಪಟ್ಟಣದ ನಾಗರಿಕರು ಛೀಮಾರಿಯನ್ನ ಹಾಕುತ್ತಿದ್ದಾರೆ. ಪಾದಚಾರಿಗಳು ಸರಾಗವಾಗಿ ಸಂಚರಿಸಲಾಗದಷ್ಟು ಗುಂಡಿಗಳೊಂದಿರುವ ರಸ್ತೆಗಳು ಕಾಣದಾಗಿವೆ. ಕೇವಲ ಗುಂಡಿಗಳಷ್ಟೇ ಉಳಿದುಕೊಂಡಿವೆ. ಇನ್ನು ರಸ್ತೆಗಳ ಗುಂಡಿಗಳಿಗೆ ಮಣ್ಣು ತುಂಬದೆ ಖಾಯಮಾಗಿ ಅತಿ ಶೀಘ್ರವಾಗಿ ರಸ್ತೆ ದುರಸ್ತಿಗೊಳಿಸಬೇಕಿದೆ ಸಂಘಟನೆಗಳ ಆಗ್ರಹ.
ಸ್ವಾತಂತ್ರ್ಯ ದೊರಕಿ 75 ವರ್ಷಗಳಾದರೂ ಗುಂಡಿಗಳಿಂದ ಸ್ವಾತಂತ್ರ್ಯ ಹೊಂದಿರದ ರಸ್ತೆಗಳು, ಪ್ರಮುಖ ರಸ್ತೆಗಳು ಅಭಿವೃದ್ಧಿ ಹೊಂದದೆ ಕಿಕ್ಕಿರಿದು ಕಿರಿದಾಗಿರುವ ರಸ್ತೆಗಳು. ಇನ್ನು ಪಟ್ಟಣವಾದರೂ ಕೂಡ ಕಗ್ಗಳಿಯಂತೆ ಕಿಕ್ಕಿರಿದಿರುವ ರಸ್ತೆಗಳು, ಗುಂಡಿಗಳು. 15 ದಿನಗಳೊಳಗಾಗಿ ರಸ್ತೆಗಳ ಖಾಯಂ ದುರಸ್ತಿ ಕಾರ್ಯ ಕೈಗೊಳ್ಳುತ್ತಿದ್ದಲ್ಲಿ ರಸ್ತೆಗಳ ಗುಂಡಿಗಳಲ್ಲಿ ಗಿಡ ನೆಡುವ ಮೂಲಕ ಪ್ರತಿಭಟನೆ, ಕಾರ್ಮಿಕ ಸಂಘಟನೆಗಳಿಂದ ಎಚ್ಚರಿಕೆ. ವರದಿ ವಿಜಿ ವೃಷಭೇಂದ್ರ, ಕೂಡ್ಲಿಗಿ.
ನಾನು ರಾಘವೇಂದ್ರ ಉಪ್ಪಾರ್ ಅಂತೇಳಿ, ಕೂಡ್ಲಿಗಿ, ವಿಜಯನಗರ ಡಿಸ್ಟಿಕ್ಕು, ಕಾಂಗ್ರೆಸ್ ಕಾರ್ಮಿಕ ಜಿಲ್ಲಾ ಉಪಾಧ್ಯಕ್ಷ. ನಾನು ಇವತ್ತು ತುಂಬ ನನಗೆ ಕೆಲವೊಂದು ನೋವಿನ ಸಂಗತಿಗಳಿವೆ. ಅವುಗಳನ್ನು ಮಾನ್ಯ ಶಾಸಕರಲ್ಲಿ ನಾನು ಅವುಗಳನ್ನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಅವರಿಗೆ ಕೈ ಮುಗಿದು ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಏನಪ್ಪ ಅಂತ ಹೇಳಿದರೆ, ಈ ಹೊಸಪೇಟೆ ರಸ್ತೆಯಿಂದ ಹೋಗುವಂತಹ ಸಂದರ್ಭದಲ್ಲಿ ಅಲ್ಲಿ ಪಶು ವೈದ್ಯ ಅಧಿಕಾರಿಗಳ ಕಚೇರಿಯ ಮುಂಭಾಗದಿಂದ ಹಿಡಿದು ರಾಜೀವ್ ಗಾಂಧಿ ನಗರದವರೆಗೆ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದೆ. ಆ ಹಾಳಾಗಿರ್ತಕ್ಕಂಥ ಒಂದು ರಸ್ತೆಯನ್ನು ಇದುವರೆಗೆ ಯಾವೊಬ್ಬ ಶಾಸಕರು ಕೂಡ ಅದನ್ನು ಸರಿ ಮಾಡುವಂಥ ವ್ಯವಸ್ಥೆಯನ್ನು ಯಾರೂ ಕೂಡ ಮಾಡಿಲ್ಲ. ಆ ಕಾರಣದಿಂದಾಗಿ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ, ಈ ಒಂದು ಎಲ್ಲ ಜನರ ಹಿತದೃಷ್ಟಿಯಿಂದಾಗಿ, ನಮ್ಮ ಕೂಡ್ಲಿಗಿ ಜನರ ಹಿತದೃಷ್ಟಿಯಿಂದಾಗಿ ಆ ರೋಡನ್ನು ಸರಿಪಡಿಸಿಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಎರಡನೆಯದಾಗಿ, ನಾವು ಹೋಗುವಂಥ ಸಂದರ್ಭದಲ್ಲಿ ಯಾವುದಂತಂದು ಹೇಳಿದರೆ, ರೈತ ಸಂಪರ್ಕ ಕೇಂದ್ರದ ಮುಂಭಾಗದಲ್ಲಿ ಬರ್ತಕ್ಕಂಥ ಒಂದು ಸೇತುವೆ, ಆ ಸೇತುವೆ ಆಜುಬಾಜು ಏನಪ್ಪ ಅಂತ ಹೇಳಿದರೆ ಬಸ್ಸು ಲಾರಿಗಳು ಓಡಾಡ್ತಾ ಇರಬೇಕಾದ್ರೆ ಯಾವುದೇ ಒಂದು ಬೈಕುಗಳು, ಯಾವುದೇ ವಾಹನಗಳು ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಆ ಒಂದು ಗುಂಡಿ ಒಳಗೆ ಬೀಳ್ತಕ್ಕಂಥ ಸಾಧ್ಯತೆ ಇದೆ. ಅದು ತುಂಬ ಆಳವಾಗಿದೆ. ಆ ಕಾರಣದಿಂದಾಗಿ ಅಲ್ಲಿ ತಡೆಗೋಡೆಗಳನ್ನು ನಿರ್ಮಾಣ ಮಾಡಬೇಕು ಅಂತಂದೇಳಿ ನಾನು ಈ ಮೂಲಕವಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ.
ಅದೇ ರೀತಿಯಲ್ಲಿ ಇನ್ನೊಂದು ಸಮಸ್ಯೆ ಇದೆ, ಅದು ಮುಂದೆ ಬಸವೇಶ್ವರ ದೇವಸ್ಥಾನ ಇದೆ. ಅಲ್ಲಿ ಆ ಅಂಬೇಡ್ಕರ್ ನಗರದಿಂದ ಈಚೆಗೆ ಇರ್ತಕ್ಕಂಥ ಬಸವೇಶ್ವರ ದೇವಸ್ಥಾನ, ಆ ಬಸವೇಶ್ವರ ದೇವಸ್ಥಾನದಿಂದ ಮುಂದೆ ಬಂದರೆ ಅಲ್ಲಿ ಒಂದು ಹಳ್ಳ ಇದೆ. ಹಳ್ಳಕ್ಕೆ ಏನಪ್ಪ ಅಂತಂದೇಳಿ ಸೇತುವೆ ಮಾಡಿದ್ದಾರೆ. ಅದಕ್ಕೆ ಯಾವುದೇ ರೀತಿಯ ತಡೆಗೋಡೆ ಇಲ್ಲ. ಆ ಒಂದು ದಾರಿಯ ಮೂಲಕವೇ ಅಂಬೇಡ್ಕರ್ ನಗರದಲ್ಲಿರ್ತಕ್ಕಂಥ ಜನರು ಏನಪ್ಪ ಅಂತಂದರೆ ಶವಗಳನ್ನು ಅಲ್ಲಿ ಹೊತ್ಕೊಂಡು ಬರ್ತಕ್ಕಂಥ ಒಂದು ಸಾಧ್ಯತೆಗಳಿವೆ. ಹಾಗಾಗಿ ಅಲ್ಲಿ ಬರುವಂಥ ಸಂದರ್ಭದಲ್ಲಿ ಏನಾದರೂ ಅಪ್ಪಿತಪ್ಪಿ ಅಲ್ಲಿ ನೀರಲ್ಲೇ ಬೀಳಬಹುದು, ಏನೇ ಒಂದು ಅವಘಡ ಆಗಬಹುದು. ಇನ್ನು ಆ ಕಾರಣದಿಂದಾಗಿ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ, ಶಾಸಕರಿಗೆ ಅಲ್ಲಿ ಒಂದು ತಡೆಗೋಡೆಯನ್ನು ನಿರ್ಮಾಣ ಮಾಡಬೇಕು ಅಂತಂದೇಳಿ ಆ ಭಾಗದಲ್ಲಿ ಮತ್ತು ಈ ಭಾಗದಲ್ಲಿ ಎರಡೂ ಕಡೆಗೂ ಒಂದು ತಡೆಗೋಡೆ ಮಾಡೋದ್ರಿಂದಾಗಿ ಅಲ್ಲಿ ಯಾವುದೇ ರೀತಿಯ ಒಂದು ರಕ್ಷಣೆಯನ್ನು ಪಡಲಿಕ್ಕೆ ಸಾಧ್ಯತೆ ಆಗುತ್ತೆ. ಆ ಕಾರಣದಿಂದಾಗಿ ನಾನು ತಮ್ಮಲ್ಲಿ ಕೈ ಜೋಡಿಸಿ ಬೇಡ್ಕೊಳ್ತಾ ಇದ್ದೇನೆ, ಈ ಎಲ್ಲ ಒಂದು ಕೆಲಸಗಳನ್ನು ತಾವುಗಳು ಬೇಗನೆ ಮಾಡಿಕೊಡ್ಬೇಕು. ಅದೇ ರೀತಿಯಲ್ಲಿ ನಮ್ಮ ರಾಜೀವ್ ಗಾಂಧಿ ನಗರದಲ್ಲಿ ಆಸ್ಪತ್ರೆ ಇದೆ, ಅದನ್ನು ಸರಿಪಡಿಸಿ ಅಲ್ಲಿ ಒಬ್ಬ ವೈದ್ಯರು ಶುಶ್ರೂಷಕರನ್ನು ಅಲ್ಲಿ ನೇಮಕ ಮಾಡಬೇಕು. ಅಲ್ಲಿ ಒಬ್ಬ ನರ್ಸನ್ನು ಅಲ್ಲಿ ಅಪಾಯಿಂಟ್ ಮಾಡಬೇಕು ಅಂತಂದೇಳಿ ನಾನು ಈ ಮೂಲಕವಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅಲ್ಲಿನ ಒಂದು ಸ್ವಚ್ಛತೆ ಇಲ್ಲ, ಆ ಸ್ವಚ್ಛತೆ ಬಗ್ಗೆ ಕೂಡ ಸ್ವಲ್ಪ ಪಟ್ಟಣ ಪಂಚಾಯತಿಯವರು ಕೂಡ ಅದನ್ನು ಗಮನ ಹರಿಸಿ ಅಲ್ಲಿ ಬೆಳೆದಿರ್ತಕ್ಕಂಥ ಹುಲ್ಲು, ಕಸ, ಕಡ್ಡಿ ಎಲ್ಲದನ್ನು ತೆಗೆಸಿ ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತಂದೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಯಾಕಂತಂದು ಹೇಳಿದ್ರೆ ಇವತ್ತು ಡೆಂಗು, ಮಲೇರಿಯಾ, ಚಿಕನ್ ಗುನ್ಯಾ ಅನ್ನೋಂಥ ಹಲವಾರು ರೋಗಗಳ ಇವತ್ತು ಬರ್ತಾ ಇದ್ದಾವೆ. ಆ ಕಾರಣದಿಂದಾಗಿ ಅಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಬಡತನದಲ್ಲಿ ಜೀವನ ಮಾಡ್ತಕ್ಕಂಥವ್ರು. ಅಲ್ಲಿ ಇನ್ನೊಂದು ವಿಚಾರ ಏನಪ್ಪ ಅಂತಂದು ಹೇಳಿದ್ರೆ, ಎಷ್ಟೋ ಮನೆಗಳು ಇವತ್ತು 20 ವರ್ಷಗಳ ಕಳೆದಿರುವುದರಿಂದಾಗಿ, 20 ವರ್ಷಗಳ ಮೇಲೆ ಆಗಿರುವುದರಿಂದಾಗಿ ಅಲ್ಲಿನ ಮನೆಗಳು ಕೆಲವೊಂದೆಲ್ಲವೂ ಕೂಡ ಸೋರ್ತಾ ಇದ್ದಾವೆ, ಪಾಳು ಬಿದ್ದಿದ್ದಾವೆ. ಅಂಥ ಒಂದು ಮನೆಗಳಿಗೆ ಅವ್ರ ಮನೆಗಳನ್ನು ಸರಿಯಾದ ರೀತಿಯಲ್ಲಿ ಮನೆ ಅದು ತಮ್ಮ ಮನೆಯನ್ನು ಸರಿ ಮಾಡಿಕೊಳ್ಳೋದಕ್ಕಾಗಿಯೇ, ಮಳೆ ಬರದ ರೀತಿಯಲ್ಲಿ, ಮಳೆಗೆ ಸೋರದ ರೀತಿಯಲ್ಲಿ ಅದನ್ನು ಸರಿಪಡಿಸ್ಕೊಳ್ಳೋದಕ್ಕಾಗಿಯೇ ತಾವು ಏನಾದರೂ ಅದಕ್ಕೆ ಒಂದು ವೆಚ್ಚವನ್ನು, ಅನುದಾನವನ್ನು ಕೊಡಬೇಕು ಅಂತಂದೇಳಿ ನಾನು ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಈ ಎಲ್ಲ ವಿಷಯಗಳನ್ನು ಮಾನ್ಯ ಶಾಸಕರ ಗಮನಕ್ಕೆ ನಾನು ತರಲು ಬಯಸಿದ್ದೇನೆ. ಧನ್ಯವಾದಗಳು.